ಇವತ್ತಿನ ತರಗತಿಯಲ್ಲಿ ಎಂಟನೇ ತರಗತಿಗೆ ಸಂಬಂಧಿಸಿರ್ತಕ್ಕಂತಹ M N M M S ಅಂತಕ್ಕಂತಹ ಪರೀಕ್ಷೆಗೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ಪ್ರಮುಖ ಇಸ್ವಿಗಳ ಬದಲು ಇವತ್ತೇನು ಮಾಡೋಣಪ್ಪ ಅಂತಂದ್ರೆ ನಾವು ಒಂದಿಷ್ಟು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಎನ್ ಎಮ್ ಎಮ್ ಎಸ್ ಅಂತಕ್ಕಂತಹ ಪರೀಕ್ಷೆಗೆ ಸಂಬಂಧಿಸಿದಂತೆ ಸ್ಯಾಟ್ ಅಂತಕ್ಕಂತಹ ಬರ್ತಕ್ಕಂಥ ಪತ್ರಿಕೆಗೆ ಅನುಗುಣವಾಗಿ ಸಮಾಜ ವಿಜ್ಞಾನದ ವಿಷಯದಲ್ಲಿನ ಪ್ರಮುಖ ಇಸ್ವಿಗಳು ಇವುಗಳೇನಪ್ಪ ಅಂತಂದ್ರೆ ಅತೀ ಪ್ರಮುಖವಾಗಿರ್ತಕ್ಕಂಥವುಗಳು. ಇಲ್ಲಿ ಏನಾಕೈತಿ ಅಂತಂದ್ರೆ ಪರೀಕ್ಷೆಗೆ ಬರ್ತಕ್ಕಂಥವುಗಳು. ಅಲ್ಲಿ ಯಾವುದಪ್ಪ ಅಂತಂದ್ರೆ ಹದಿನೆಂಟುನೂರ ನಲವತ್ತ್ನಾಲ್ಕರಲ್ಲಿ ಪ್ರಪಂಚದ ಪ್ರಥಮ ಸಹಕಾರಿ ಸಂಘ ಅಂತಕ್ಕಂಥದ್ದು ಸ್ಥಾಪನೆ ಆಕೈತಿ. ಎಲ್ಲಿ ಸ್ಥಾಪನೆ ಆಕೈತಿಪ್ಪ ಅಂತಂದ್ರೆ ಇಂಗ್ಲೆಂಡ್ನಲ್ಲಿ ಸ್ಥಾಪನೆ ಆಗ್ತೈತಿ. ಅದನ್ನು ಸ್ಥಾಪಿಸಿದವ್ರು ಯಾರಪ್ಪ ಅಂತಂದ್ರೆ ರಾಬರ್ಟ್ ಓವರ್ ಅಂತಕ್ಕಂತಹ ವ್ಯಕ್ತಿ. ಇನ್ನು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಮುಂಬೈ ಷೇರುಪೇಟೆ ಅಂತಕ್ಕಂಥದ್ದು ಸ್ಥಾಪನೆ ಆಗುವಂಥದ್ದು. ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಭಾರತೀಯ ಸಹಕಾರಿ ಸಂಘಗಳ ಒಂದು ಕಾಯ್ದೆ ಏನಾಗ್ತೈತಿ ಅಂತಂದ್ರೆ ಜಾರಿಗೆ ಬರ್ತದೆ. ಯಾವಾಗಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ಹನ್ನೆರಡು. ಅದೇ ರೀತಿಯಾಗಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಪೌರತ್ವ ಕಾಯ್ದೆ ಅನ್ನುವಂಥದ್ದು ಏನಾಕೈತಿ ಅಂತಂದ್ರೆ ಜಾರಿಗೆ ಬರ್ತದೆ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಭಾರತೀಯ ಕಂಪನಿ ಕಾಯ್ದೆ ಅನ್ನುವಂಥದ್ದು ಏನಾಕೈತಿ ಅಂತಂದ್ರೆ ಇಲ್ಲಿ ಭಾರತದೊಳಗಡೆ ಇದು ಜಾರಿ ಆಗ್ತಕ್ಕಂಥದ್ದು ಎಷ್ಟರೊಳಗಡೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ. ಅದೇ ವರ್ಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಏನು ಮಾಡಿರು ಅಂತಂದ್ರೆ ಅಲ್ಲಿ ಸ್ವೀಕಾರವನ್ನು ಮಾಡ್ಕೋತಾರೆ. ನೋಡ್ರಿ, ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರ್ತಕ್ಕಂಥದ್ದು ಅಂಬೇಡ್ಕರ್ ಅವರು ಯಾವ ಈ ಇಸ್ವಿಯಲ್ಲಿ ಅಂತೇಳಿ ಪ್ರಶ್ನೆ ಬಂದಾಗ ಹತ್ತೊಂಬತ್ತು ನೂರ ಐವತ್ತಾರು ಅಂತೇಳಿ. ಅದೇ ವರ್ಷ ನಾವು ನೋಡಿದಾಗ ಪ್ರಮುಖವಾಗಿ ಇಲ್ಲಿ ಏನಪ್ಪ ಅಂತಂದ್ರೆ ಗಮನಿಸ್ತಕ್ಕಂಥದ್ದು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿಯನ್ನು ಸಂವಿಧಾನಕ್ಕೆ ಮಾಡಿ ಅದರ ಮೂಲಕ ಏನಪ್ಪ ಅಂತಂದ್ರೆ ಮೂಲಭೂತ ಕರ್ತವ್ಯಗಳನ್ನು ಏನು ಮಾಡಿರು ಅಂತಂದ್ರೆ ಇಲ್ಲಿ ಸೇರ್ಪಡೆ ಮಾಡಿರ್ತಕ್ಕಂಥದ್ದನ್ನು ಗಮನಿಸಬಹುದು. ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ, ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸಂವಿಧಾನಕ್ಕೆ ಎಷ್ಟನೇ ತಿದ್ದುಪಡಿಯ ಮೂಲಕ ಮೂಲಭೂತ ಕರ್ತವ್ಯಗಳು ಸೇರ್ಪಡೆ ಆದವು? ನಲವತ್ತೆರಡನೇ ತಿದ್ದುಪಡಿ. ಯಾವಾಗ ರೀ? ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ. ಯಾವ ಅಂಶಗಳನ್ನು ಸೇರ್ಪಡೆ ಮಾಡಿದರು? ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಸೇರ್ಪಡೆ ಮಾಡಿದರು. ಅದೇ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತಾರೊಳಗೆ ಕರ್ನಾಟಕ ಮುನ್ಸಿಪಲ್ ಕಾಯ್ದೆ ಅನ್ನುವಂಥದ್ದು ಏನಾಯಿತು ಅಂತಂದ್ರೆ ಕರ್ನಾಟಕದೊಳಗಡೆ ಜಾರಿಗೆ ಬಂದಿರತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಪೌರತ್ವ ಕಾಯ್ದೆಗೆ ಏನು ಮಾಡ್ತಾರೆ ಅಂದ್ರೆ ಒಂದಿಷ್ಟು ತಿದ್ದುಪಡಿಗಳನ್ನು ಮಾಡ್ಕೋತಾರೆ. ಯಾವಾಗ? ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಮತದಾನದ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಕೆ ಮಾಡ್ತಾರೆ. ಇಲ್ಲಿ ಪ್ರಶ್ನೆ ಏನಪ್ಪ ಅಂತಂದ್ರೆ ನಮಗೆ ಗಮನಿಸ್ಬೋದು, ಹದಿನೆಂಟಕ್ಕೆ ಅಂದ್ರೆ ಮತದಾನದ ವಯಸ್ಸನ್ನು ಹದಿನೆಂಟಕ್ಕೆ ಇಳಿಸಿದ್ದು ವರ್ಷ ಯಾವಾಗ?
ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. ಅದೇ ಅದೇ ಪ್ರಶ್ನೆಯನ್ನು ಮತ್ತೆ ಪುನಃ ಮತದಾನದ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸಿದ್ದು. ಈ ರೀತಿಯೂ ಕೂಡ ಏನು ಮಾಡ್ಬೋದು ಅಂತ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದು. ಇನ್ನು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಭಾರತೀಯ ಸಹಕಾರಿ ಸಂಘಗಳ ಒಂದು ಕಾಯ್ದೆ ಏನಾಕೈತಿ ಅಂತಂದ್ರೆ ಜಾರಿಗೆ ಬರ್ತದೆ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಪಂಚಾಯತಿಗಳ ರಾಜ್ಯ ಒಂದು ಕಾಯ್ದೆಯನ್ನು ಏನು ಮಾಡಿರುತ್ತಂದ್ರೆ ಜಾರಿಗೆ ತಂದಿರತಕ್ಕಂಥದ್ದನ್ನು ಗಮನಿಸಬಹುದು. ಈ ರೀತಿಯಾಗಿ ನಮಗೇನಪ್ಪ ಅಂತಂದ್ರೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಎನ್ ಎಮ್ ಎಮ್ ಎಸ್ ಅಂತಕ್ಕಂಥ ಒಂದು ಪರೀಕ್ಷೆಗೆ ಸಮಾಜ ವಿಜ್ಞಾನ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನು ಮಾಡ್ತಾರೆ ಅಂತಂದ್ರೆ ಕೇಳುವಂಥ ಕೆಲಸವನ್ನು ಮಾಡ್ತಾರೆ. ಇವು ಬಹಳ ಅತಿ ಮುಖ್ಯವಾಗಿರ್ತಕ್ಕಂಥವುಗಳು. ಜೊತೆಗೆ ನೀವು ಏನಾದರೂ ನಮ್ಮ ಒಂದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಒಂದಿಷ್ಟು ವಿಷಯಗಳನ್ನ ನೋಡೋರಿದ್ರಿ, ಅದು ಟಿ ಇ ಟಿ ಆಗಿರಲಿ, G P S T R ಆಗಿರಲಿ, ಇನ್ನಿತರ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗೆ ನೀವು ನೋಡೋರಿದ್ರಿ ಅಂತಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಏನು ಮಾಡಿರಿ ಅಂತಂದ್ರೆ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಅವಧಿಯನ್ನು ಇಲ್ಲಿಗೆ ಮುಗಿಸಿ ನಾಳೆ ಮತ್ತೊಂದು ವಿಷಯದೊಂದಿಗೆ ಹಾಜರಾಗ್ತೀವಿ.